ಮಂಡ್ಯದ ನಾಗಮಂಗಲ ಪಟ್ಟಣ ಈಗ ಸಹಜ ಸ್ಥಿತಿಯತ್ತ ಮರಳಿದೆ. ಎಂದಿನಂತೆ ಜನ ಅಲ್ಲಿ ಓಡಾಡ್ತಾ ಇದ್ದಾರೆ, ತಮ್ಮ ತಮ್ಮ ಕೆಲಸ ಕಾರ್ಯಗಳಲ್ಲಿ ಮುಂದಾಗಿದ್ದಾರೆ. 2 ದಿನಗಳಿಂದ ಪ್ರಕ್ಷುಬ್ಧಗೊಂಡಿತ್ತು ನಾಗಮಂಗಲ ಪಟ್ಟಣ. ಮುನ್ನೆಚ್ಚರಿಕೆಯ ಕ್ರಮವಾಗಿ ಬಿಗಿ ಪೊಲೀಸ್ ಬಂದೋಬಸ್ತ್ ಕೂಡ ಇದೆ. ಸೊ ಬಂದೋಬಸ್ತನ್ನ ಈಗ ಪೊಲೀಸ್ನವರು ಕೂಡ ಮುಂದುವರಿಸಿದ್ದಾರೆ. ಎಂದಿನಂತೆ ತಮ್ಮ ಕೆಲಸಗಳಿಗೆ ಜನ ಮರಳಿದ್ದಾರೆ. ಸೊ ಇದು ಖುಷಿಯ ವಿಚಾರ. ಶಾಲಾ ಕಾಲೇಜಿಗೆ ಈಗ ಮಕ್ಕಳು ಹೊರಡ್ತಾ ಇದ್ದಾರೆ, ವಿದ್ಯಾರ್ಥಿಗಳು ಆಗಿರ್ಬೋದು, ಜೊತೆಗೆ ಅಲ್ಲಿರುವಂಥ ಜನ ತಮ್ಮ ತಮ್ಮ ಕೆಲಸ ಕಾರ್ಯಗಳಿಗೆ ವಾಪಸ್ ಹೋಗ್ತಾ ಇರುವಂಥದ್ದು. ಅಂದರೆ ಎಂದಿನಂತೆ ಮೊದಲು ಅಂದರೆ ಈ 3-4 ದಿನಗಳ ಹಿಂದೆ ಯಾವ ರೀತಿಯಾಗಿತ್ತು ನಾಗಪಟ್ಟಣ, ಈ ನಾಗಮಂಗಲ, ಈಗ ಅದೇ ರೀತಿಯಾಗಿ ಇರುವಂಥದ್ದು. ಆದರೆ ಅಲ್ಲಿ ಮುಂಜಾಗ್ರತಾ ಕ್ರಮವಾಗಿ ಭದ್ರತೆ ಕೂಡ ಕೊಡಲಾಗ್ತಾ ಇದೆ. ಯಾವ ಟೈಮಲ್ಲಿ ಯಾವ ಸಮಯದಲ್ಲಿ ಏನಾಗುತ್ತೋ ಗೊತ್ತಿಲ್ಲ. ಸೊ ಹಂಗಾಗಿ ಮುನ್ನೆಚ್ಚರಿಕೆಯ ಕ್ರಮವಾಗಿ ಅಲ್ಲಿ ಬಂದೋಬಸ್ತನ್ನು ಏರ್ಪಡಿಸಲಾಗಿದೆ. ಇವತ್ತು ಎಂದಿನಂತೆ ದೈನಂದಿನ ಕೆಲಸ ಕಾರ್ಯಗಳಲ್ಲಿ ಜನಸಾಮಾನ್ಯರು ತೊಡಗ್ತಾ ಇದ್ದಾರೆ, ಅದನ್ನು ಕೂಡ ನೀವು ನೋಡ್ತಾ ಇದ್ರಿ. ಸೊ ಪೊಲೀಸ್ ಬಂದೋಬಸ್ತ್ ನಡುವೆಯೂ ಕೂಡ ಹಂತ ಹಂತವಾಗಿ ಈಗ ಸಹಜ ಸ್ಥಿತಿಯತ್ತ ನಾಗಮಂಗಲ ಪಟ್ಟಣ ಮರಳಿದೆ. ಸೊ ಎಂದಿನಂತೆ ತಮ್ಮ ಅಂಗಡಿಗಳನ್ನು ತೆರೆದು ವ್ಯಾಪಾರ ವಹಿವಾಟಿನಲ್ಲಿ ವರ್ತಕರು ಕೂಡ ಈಗ ತೊಡಗಿಸಿಕೊಂಡಿದ್ದಾರೆ. ಜೊತೆಗೆ ಶಾಲಾ ಕಾಲೇಜುಗಳಿಗೆ ರಜೆಯನ್ನು ಘೋಷಣೆ ಮಾಡಲಾಗಿತ್ತು. ಇವತ್ತಿನಿಂದ ಶಾಲಾ ಕಾಲೇಜುಗಳಿಗೂ ಕೂಡ ಅವಕಾಶ ಇದೆ, ಅಂದರೆ ವಿದ್ಯಾರ್ಥಿಗಳು ಹೋಗೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಹಂಗಾಗಿ ಎಂದಿನಂತೆ ಶಾಲೆನೂ ಇರುತ್ತೆ, ಕಾಲೇಜನ್ನು ಕೂಡ ಇರುತ್ತೆ. ಸಹಜ ಸ್ಥಿತಿಯತ್ತ ಜನ ಈಗ ವಾಪಸ್ ತಮ್ಮ ತಮ್ಮ ಕೆಲಸಗಳು ಆಗಿರ್ಬೋದು, ಎಲ್ಲವೂ ಕೂಡ ಈಗ ಸರಿ ಹೋಗ್ತಾ ಇದೆ ಅಂತ ಕಾಣಿಸ್ತಾ ಇದೆ. ಬಟ್ ಇಲ್ಲಿ ಪೊಲೀಸ್ನವರ ಕೆಲಸ ಕಾರ್ಯ ಚೆನ್ನಾಗಿದೆ. ಯಾಕಂದರೆ ಆರಂಭದಲ್ಲಿ ಈ ನಾಗಪಟ್ಟಣ ಯಾವ ರೀತಿಯಾಗಿ ಹೊತ್ಕೊಂಡು ಉರಿತು ಅಂತಂದರೆ ಸಣ್ಣ ಮಟ್ಟದಲ್ಲಿ ಆರಂಭ ಆಗಿರುವಂಥ ಗಲಾಟೆ ಈ ರೀತಿಯಾಗಿ ಉದ್ವಿಗ್ನ ಪರಿಸ್ಥಿತಿಗೆ ಹೋಗುತ್ತೆ ಅಂತೇಳಿ ಯಾರು ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಬಟ್ ಸದ್ಯಕ್ಕೆ ಸಹಜ ಸ್ಥಿತಿಯತ್ತ ನಾಗಮಂಗಲ ಇದೆ. ಎಲ್ಲವೂ ಕೂಡ ಅಂದರೆ ಈಗ ಮೊದಲಿನ ಥರ ಅಲ್ಲಿರುವಂಥ ವ್ಯಾಪಾರಿಗಳು ತಮ್ಮ ತಮ್ಮ ಅಂಗಡಿಯನ್ನು ಓಪನ್ ಮಾಡಿ ಅಂಗಡಿಯನ್ನು ತೆರೆದು ವ್ಯಾಪಾರ ವಹಿವಾಟಿನಲ್ಲಿ ತೊಡಗಿಸಿಕೊಂಡಿದ್ದಾರೆ. ಮತ್ತೊಂದು ಕಡೆ ಈ ರಾಜಕೀಯ ಸ್ಟೇಟ್ಮೆಂಟ್ಗಳನ್ನು ನೋಡ್ತಾ ಇದ್ರೆ ಇಂಥ ಪ್ರಕರಣದಲ್ಲಿ ಅಂದರೆ ಈ ಏನು ಗಲಭೆ ಆಗಿದೆಯಲ್ಲ, ಇಂಥ ಗಲಭೆಯ ಪ್ರಕರಣದಲ್ಲಿ ಯಾಕೋ ರಾಜಕೀಯ ಸ್ಟೇಟ್ಮೆಂಟ್ಗಳು ಸರಿ ಅನಿಸೋದಿಲ್ಲ. ಅಲ್ಲಿ ಸಾಮರಸ್ಯವನ್ನು ಸಾರುವಂಥ ಕೆಲಸ ಆಗಬೇಕು. ಈಗ BJPಯ ನಿಯೋಗ ಏನು ಭೇಟಿ ಕೊಟ್ಟಿದೆಯಲ್ಲ, ಕೊಡಬಾರ್ದು ಅಂತೇನಲ್ಲ, ಪ್ರತಿಯೊಬ್ಬರು ಹೋಗ್ಬೋದು. ಬಟ್ ಅಲ್ಲಿ ಶಾಂತಿ ಕಾಪಾಡಬೇಕು ಅಂತಂದರೆ ಏನು ಮಾಡಬೇಕು, ಯಾರಿಗೆ ಸೂಚನೆ ಕೊಡಬೇಕು, ಆ ಕೆಲಸವನ್ನು ಮಾಡಬೇಕಾಗತ್ತೆ. ಆದರೆ ಇನ್ನೊಬ್ಬರಿಗೆ ಗೂಬೆ ಕೂರಿಸುವಂಥ ಕೆಲಸಕ್ಕೆ ಮುಂದಾಗಬಾರ್ದು. ಇದು ಅಂಥವರಿಂದ ಆಯಿತು, ಇವರಿಂದ ಇಂಥವ್ರಿದ್ದಾರೆ, ಇದೆಲ್ಲ ಬೇಡ. ಯಾಕೆಂದರೆ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂಥ ವಸ್ತುಗಳನ್ನು ವ್ಯಾಪಾರಸ್ಥರು ಕಳೆದುಕೊಂಡಿದ್ದಾರೆ. ಅವರಿಗೆ ಪರಿಹಾರ ಕೊಡುವಂಥ ಕೆಲಸ ಆಗಬೇಕು. ಯಾರು ಕೊಡ್ತಾರೆ ಅದರ ಕಡೆ ಗಮನ ಕೊಡಬೇಕು. ಬಟ್ ಇವತ್ತು ನಾಗಮಂಗಲ ಪಟ್ಟಣ ಸಹಜ ಸ್ಥಿತಿಯತ್ತ ಮರಳಿದೆ ಅನ್ನೋದು ಗೊತ್ತಾಗ್ತಾ ಇದೆ. 2 ದಿನಗಳಿಂದ ಪ್ರಕ್ಷುಬ್ಧಗೊಂಡಿತ್ತು ನಾಗಮಂಗಲ, ಈಗ ಅಲ್ಲಿ ಏನೂ ಸಮಸ್ಯೆ ಇಲ್ಲ. ಸೊ ಮುನ್ನೆಚ್ಚರಿಕೆಯ ಕ್ರಮವಾಗಿ ಪೊಲೀಸ್ ಕಡೆಯಿಂದ ಅಂತೂ ಬಂದೋಬಸ್ತಿದೆ.
ಇದರ ಜೊತೆಗೆ ಈ ಗಲಭೆ ಆಗೋದಕ್ಕೆ ಕಾರಣಕರ್ತರು ಯಾರು ಅನ್ನೋದ್ರ ಬಗ್ಗೆ ತನಿಖೆ ಆಗಬೇಕಾಗತ್ತೆ. ಪೊಲೀಸ್ನವರು ಕೂಡ ತನಿಖೆಯನ್ನು ಮುಂದುವರಿಸಿದ್ದಾರೆ. ಈಗಾಗಲೇ ಹಿಂದೂ ಮತ್ತು ಮುಸ್ಲಿಂ ಯುವಕರನ್ನು ವಶಕ್ಕೆ ಪಡೆಯಲಾಗಿದೆ. ತನಿಖೆ ಆಗತ್ತೆ, ಯಾರು ಎಂಥ ಗಲಭೆಯಲ್ಲಿ ಭಾಗಿಯಾಗಿದ್ರು ಅನ್ನೋದ್ರ ಬಗ್ಗೆ CCTVಯನ್ನು ಆಧರಿಸಿ ಅವರ ಮೇಲೆ FIR ಹಾಕುವಂಥ ಕೆಲಸ ಕೂಡ ಆಗ್ತಾ ಇದೆ. ಪ್ರಮುಖವಾಗಿ ಈ ಘಟನೆ ಆಗೋದಕ್ಕೆ ಕಾರಣ ಏನು ಅನ್ನೋದ್ರ ಬಗ್ಗೆ, ಯಾವ ಕಾರಣಕ್ಕಾಗಿ ಈ ರೀತಿಯಾಗಿ ಈ ಘಟನೆ ಆಯಿತು ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಅದರ ಬಗ್ಗೆ ತನಿಖೆ ಆಗಬೇಕು. ಅಂಥವ್ರನ್ನ ಹಿಡಿಯುವಂಥ ಕೆಲಸ ಪೊಲೀಸ್ನವರು ಮಾಡಬೇಕು, ಮಾಡ್ತಾ ಇದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಘವೇಂದ್ರ, ಫೋನ್ ಸಂಪರ್ಕದಲ್ಲಿದ್ದಾರೆ. ರಾಘವೇಂದ್ರ, ಈಗ 2-3 ದಿನ ಆದ ನಂತರ ಈಗ ನಾಗಮಂಗಲ ಪಟ್ಟಣ ಸಹಜ ಸ್ಥಿತಿಯತ್ತ ಮರಳ್ತಾ ಇರುವಂಥದ್ದು. ಜನ ಹೇಗೆ ಅಂದರೆ ತಮ್ಮ ತಮ್ಮ ಕೆಲಸ ಕಾರ್ಯಗಳಿಗೆ ಮುಂದಾಗ್ತಿದ್ದಾರಾ?
ಕಳೆದ 2 ದಿನಗಳಿಂದಲೂ ಕೂಡ ಪ್ರಕ್ಷುಬ್ಧ ಸ್ಥಿತಿಯಲ್ಲಿದ್ದಂಥ ನಾಗಮಂಗಲ ಪಟ್ಟಣ ಇದೀಗ ಸಹಜ ಸ್ಥಿತಿಯತ್ತ ಮರಳುತ್ತಾ ಇದೆ. ಪೊಲೀಸರ ಬಿಗಿ ಬಂದೋಬಸ್ತ್ ಸೇರಿದಂತೆ ಇನ್ನಿತರ ಪೊಲೀಸ್ ಭದ್ರತೆಯ ಕಾರಣಗಳಿಂದ ಈಗ ಜನರು ಕೂಡ ಸಹಜ ಸ್ಥಿತಿಯಲ್ಲಿ ತಮ್ಮ ವ್ಯಾಪಾರ ವಹಿವಾಟುಗಳಲ್ಲಿ ತೊಡಗುತ್ತಾ ಇದ್ದಾರೆ. ಶಾಲಾ ಕಾಲೇಜುಗಳು ಕೂಡ ವಿದ್ಯಾರ್ಥಿಗಳು ಹೋಗ್ತಿರುವಂತದ್ದು, ಜೊತೆಗೆ ಜನಸಾಮಾನ್ಯರು ಕೂಡ ವ್ಯಾಪಾರ ವಹಿವಾಟಿನಲ್ಲಿ ತೊಡಗುವ ಮೂಲಕ ಸಹಜ ಸ್ಥಿತಿಯತ್ತ ಇದ್ರೂ ಕೂಡ ಒಂದು ಕಡೆ ಎಲ್ಲೋ ಒಂದು ಕಡೆ ಈಗ ಅದು ಕೂಡ ಬೂದಿ ಮುಚ್ಚಿದ ಕೆಂಡದ ರೀತಿಯಲ್ಲಿದೆ. ಅದರಲ್ಲೂ ಕೂಡ ಇವತ್ತು ಸಚಿವ ಚಲುವರಾಯಸ್ವಾಮಿ ನೇತೃತ್ವದ ಜಿಲ್ಲಾಡಳಿತ ವತಿಯಿಂದ ಒಂದು ಎರಡು ಸಮುದಾಯದ ಮುಖಂಡರನ್ನು ಕರೆಸಿ ಒಂದು ಶಾಂತಿ ಸಭೆಯನ್ನು ಮಾಡ್ಲಿಕ್ಕೂ ಕೂಡ ಮುಂದಾಗಿದೆ. ಈ ಮೂಲಕ ಒಂದು ಸಹಜ ಸ್ಥಿತಿಯತ್ತ ನಾಗಮಂಗಲ ಪಟ್ಟಣ ಬರ್ತಿರುವಂತದ್ದು ಹೇಮಕುಮಾರ್.
ಅಂದರೆ ಮತ್ತೆ ಏನಾದರೂ ಗಲಾಟೆ ಆಗುವಂಥ ಸಂಭವ ಕಾಣ್ತಾ ಇದೆ ಹೇಗೆ ಅಂತೇಳಿ?
ಸದ್ಯಕ್ಕೆ ಪೊಲೀಸರ ಬಿಗಿ ಬಂದೋಬಸ್ತ್ ಹಾಗೂ ಏನು ಪೊಲೀಸರು ಅಲ್ಲಲ್ಲಿ ಪಥಸಂಚಲನ ನಡೆಸಿ ಜನರಲ್ಲಿ ಜಾಗೃತಿಯನ್ನು ಮೂಡಿಸಿದ್ದಾರೆ. ಜೊತೆಗೆ ಯಾವುದೇ ಅಹಿತಕರ ಘಟನೆ ನಡೆದ ರೀತಿಯಲ್ಲಿ ಪ್ರಮುಖ ಆಯಕಟ್ಟಿನ ಸ್ಥಳಗಳಲ್ಲಿ ಈಗ ಪೊಲೀಸರ ತುಕಡಿಗಳು ಕೂಡ ಇರುವಂತದ್ದು. ಹಾಗಾಗಿ ಯಾವುದೇ ರೀತಿಯ ಅಹಿತಕರ ಘಟನೆ ಇಲ್ಲದೆ ಹೋದ್ರು ಕೂಡ ರಾತ್ರಿ ವೇಳೆ ಏನಾದ್ರು ಗಲಭೆಗಳು ಸಂಭವಿಸಬಹುದು ಅಂತ ಹೇಳಿ ಹೆಚ್ಚಿನ ಭದ್ರತೆಯನ್ನು ಕೂಡ ಪೊಲೀಸರು ಒದಗಿಸಿದ್ದಾರೆ. ಜೊತೆಗೆ ಇದುವರೆಗೂ ಕೂಡ ಪಟ್ಟಣದಲ್ಲಿ 144 ಸೆಕ್ಷನ್ ಅನ್ನ ಜಾರಿಗೊಳಿಸಿದ್ರು. ಮುಂದೆ ಕೂಡ ಇವತ್ತಿನ ಒಂದು ಈ ಒಂದು ಶಾಂತಿ ಸಭೆಯ ಬಳಿಕ ಈ ಒಂದು 144 ಸೆಕ್ಷನ್ ಅನ್ನ ಜಾರಿ ಮಾಡ್ಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ಇವತ್ತು ಸಭೆಯಲ್ಲಿ ತೀರ್ಮಾನ ಮಾಡಲಿಕ್ಕೆ ಇವತ್ತು ಸಿದ್ಧತೆಯನ್ನ ಮಾಡ್ಕೊಂಡಿರುವಂತದ್ದು ತಾಲೂಕು ಆಡಳಿತ. ಹೇಮಕುಮಾರ್.
ರಾಘವೇಂದ್ರ, ಇದ್ರ ಜೊತೆಗೆ ಈ ಕಿಡಿಗೇಡಿಗಳ ವಿರುದ್ಧ ಅಂದರೆ ಯಾರೆಲ್ಲ ಈ ಘಟನೆಗೆ ಕಾರಣಕರ್ತರಾದ್ರಲ್ಲ ಅವರ ವಿರುದ್ಧ ಯಾವ ರೀತಿಯಾಗಿ ಕ್ರಮ ಆಗಬಹುದು, ಯಾವ ರೀತಿಯಾಗಿ ಟೀಮನ್ನು ರೆಡಿ ಮಾಡಿಕೊಂಡಿದ್ದಾರೆ ಪೊಲೀಸ್ನವರು ಅಂತೇಳಿ?
ಹೇಮಕುಮಾರ್, ಏನು ಮೊನ್ನೆ ಘಟನೆ ನಡೀತು, ಆ ಮೊನ್ನೆ ಘಟನೆಯಲ್ಲಿ ಸುಮಾರು ಕೋಟ್ಯಾಂತರ ರೂಪಾಯಿ ಆಸ್ತಿ ಪಾಸ್ತಿ ನಷ್ಟ ಆಗಿದೆ. ಜನರು ಕೂಡ ಜೀವಹಾನಿ ಆಗದೆ ಇದ್ರು ಕೂಡ ಜೀವನದ ಬದುಕು ಕಿತ್ಕೊಂಡಿರುವಂತದ್ದು. ಹೀಗಾಗಿ ಕೂಡ ಪೊಲೀಸರು ಈ ಒಂದು ಗಲಭೆ ಪ್ರಕರಣದಲ್ಲಿ ಸುಮಾರು 150ಕ್ಕೂ ಹೆಚ್ಚು ಜನರ ಮೇಲೆ ಈಗಾಗಲೇ ಕೂಡ FIR ಅನ್ನ ದಾಖಲು ಮಾಡಿ ಸದ್ಯಕ್ಕೆ 56 ಜನರನ್ನ ಬಂಧಿಸಿ ಈಗ ಅವರನ್ನ ಮಂಡ್ಯದ ಕಾರಾಗೃಹಕ್ಕೆ ಕಳಿಸಿದ್ದಾರೆ. ಇನ್ನು ನಾಪತ್ತೆ ಆಗಿರುವವರುಗಳಿಗಾಗಿ ಕೂಡ ಶೋಧ ಕಾರ್ಯವನ್ನು ನಡೆಸ್ತಾ ಇದ್ದಾರೆ ಪೊಲೀಸರು. ಅದರ ಜೊತೆಗೆ ಜೊತೆಗೆ ಈ ಒಂದು ಘಟನೆಗೆ ಮುಖ್ಯ ಕಾರಣ ಅನ್ನೋದ್ರ ಬಗ್ಗೆ ಈಗ ಏನು ಈಗಾಗಲೇ ಒಂದು ತನಿಖಾ ತಂಡವನ್ನು ರಚನೆ ಮಾಡಿ ಏನು ಈ ಒಂದು ಗಲಭೆ ನಡೆದಿದ್ದಂತಹ ಒಂದು ಗಲಾಟೆ ಸಂದರ್ಭ ಯಾರು ಇದ್ರು ಅನ್ನೋದ್ರ ಬಗ್ಗೆ ಈಗ ಸಿಕ್ಕಂತಹ ಸಿಸಿಟಿವಿ ಫುಟೇಜ್ಗಳನ್ನ ಆಧರಿಸಿ ಈಗ ಕ್ರಮಕ್ಕೆ ಮುಂದಾಗಿರುವಂತದ್ದು ಹೇಮಕುಮಾರ್.
ಎಸ್ ರಾಘವೇಂದ್ರ, ಇವತ್ತು ಕೂಡ ಅಲ್ಲಿ ಆ ಸ್ಥಳಕ್ಕೆ ಯಾರಾದರೂ ಭೇಟಿ ಕೊಡುವಂಥ ಸಾಧ್ಯತೆ ಇದೆಯಾ? ಜನರನ್ನ ಮಾತನಾಡಿಸುವಂಥದ್ದು ಅಥವಾ ಅವರಿಗೆ ಧೈರ್ಯ ತುಂಬುವಂಥ ಕೆಲಸ ಏನಾದರೂ ಯಾರಾದರೂ ಬಂದು ಮಾಡ್ತಾರಾ ಹೇಗೆ?
ಹೇಮಕುಮಾರ್, ಇವತ್ತು ಏನು ಜಿಲ್ಲಾ ಉಸ್ತುವಾರಿ ಸಚಿವರಾದ ಚಲುವರಾಯಸ್ವಾಮಿ ಅವರು ಇವತ್ತು ಆ ಒಂದು ಘಟನಾ ಸ್ಥಳಕ್ಕೆ ಭೇಟಿ ಕೊಟ್ಟು ಅಲ್ಲಿನ ಗ್ರಾಮದ ಮುಖಂಡರೊಂದಿಗೆ ಇವತ್ತು ಶಾಂತಿ ಸಭೆಯನ್ನ ಮಾಡಲಿಕ್ಕೆ ಮುಂದಾಗಿದ್ದಾರೆ. ಏನು ಎರಡೂ ಕೋಮಿನ ಸಮುದಾಯದ ಪ್ರಮುಖ ಹಿರಿಯರನ್ನ ಕರೆದು ಶಾಂತಿ ಸಭೆಯನ್ನ ಮಾಡಿ ಮುಂದಿನ ದಿನಗಳ ಈ ರೀತಿ ಆಗದ ರೀತಿಯಲ್ಲಿ ಸೌಹಾರ್ದತೆಯಿಂದ ಬದುಕಲಿಕ್ಕೆ ಇವತ್ತು ಸಲಹೆಯನ್ನ ಕೊಡ್ಲಿಕ್ಕೆ ಜಿಲ್ಲಾಡಳಿತ ವತಿಯಿಂದ ಒಂದು ಕ್ರಮವನ್ನ ಕೈಗೊಂಡಿರುವಂತದ್ದು Hemakumar.
Yes, okay, thank you Raghavendra ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.